ಎಲ್ಲರಿಗೂ ನಮಸ್ಕಾರ. ಅದೇ ಅಮ್ಮನ ಬಗ್ಗೆ ಎರಡು ವಿಚಾರಗಳನ್ನು ಇಲ್ಲಿ ನಾನು ಪ್ರಸ್ತಾಪಿಸಲಿಕ್ಕೆ ಇಷ್ಟಪಡ್ತೇನೆ. ಒಂದು, ಡಾಕ್ಟರ್ ಜೋಶಿಯವರು ಹೇಳಿದ ಹಾಗೆ ಅವರು ಲೇಖನದಲ್ಲಿ ಕೂಡ ಬರೆದಿದ್ದರು, ಯಕ್ಷಗಾನದಲ್ಲಿ ಲೀಲಾವತಿ ಪ್ರಜ್ಞೆ ಅನ್ನೋದು ತುಂಬ ಇಂಪಾರ್ಟೆಂಟ್, ಅದು ಮುಂದುವರಿಸಬೇಕು ಅಂತ. ಈ ಲೀಲಾವತಿ ಪ್ರಜ್ಞೆ ಅಂದರೆ ಏನು? ನನಗೆ ಅಂದರೆ ಅವರ ಜೊತೆ ಬಾಲ್ಯದಲ್ಲಿದ್ದಾಗಲೇ ಮೇಳಗಳಲ್ಲಿ, ಅರವ ಮೇಳದಲ್ಲಿ ನಾವು ಶಾಲಾ ದಿನಗಳ ರಜೆಗಳಲ್ಲಿ ಹೋಗ್ತಾ ಇದ್ದಾಗ ರಜಾ ದಿನಗಳಲ್ಲೆಲ್ಲ ನಾವು ಮೇಳದಲ್ಲೇ ಇರ್ತಾ ಇದ್ವಿ. ಅಂದರೆ ಅಪ್ಪ ಅಮ್ಮನೂ ಕೂಡ ಇಬ್ಬರೂ ಕೂಡ ಯಕ್ಷಗಾನಕ್ಕೆ ಹೋಗುವವರಾದ ಕಾರಣ ಊರಿಂದ ಊರಿಗೆ ಒಂದು ದಿನ ಇಲ್ಲಿ, ಇನ್ನೊಂದು ದಿನ ಯಾವುದೋ ದೂರದ ಊರಿನಲ್ಲೆಲ್ಲ ಇರುವಾಗ ತೀರಾ ಹತ್ತಿರ ಇದ್ದರೆ ಮಾತ್ರ ಅವರು ಮನೆಗೆ ಬಂದು ಆದಷ್ಟು, ಅಂದರೆ ಇಬ್ಬರಿಗೂ ಕೂಡ ಮನೆಯಲ್ಲಿ ಇದ್ದಷ್ಟು ನೆಮ್ಮದಿ ಎಲ್ಲಿಯೂ ಸಿಗ್ತಾ ಇಲ್ಲ ಅನ್ನೋ ಕಾರಣಕ್ಕೆ ಸ್ವಲ್ಪ ಹತ್ತಿರ ಇದ್ದರೂ ಕೂಡ ಆ ಕಾಲದಲ್ಲಿ ಸೈಕಲ್ನಲ್ಲೋ ಅಥವಾ ಬೈಕ್ನಲ್ಲೋ ಓಡಾಡ್ತಾ ಇದ್ದರು. ಮನೆಗೆ ಬಂದು ವಿಶ್ರಾಂತಿ ತಗೊಂಡು ಸಾಯಂಕಾಲ ಆಗುವಾಗ ಮತ್ತೆ ಡ್ಯೂಟಿಗೆ ಹೊರಡ್ತಾ ಇದ್ದರು. ಡ್ಯೂಟಿ ಅಂದರೆ ಯಕ್ಷಗಾನ ನೈಟ್ ಡ್ಯೂಟಿ. ಆ ಕಾಲದಲ್ಲಿ ಈಗಿನಷ್ಟು ಈಗ ನೈಟ್ ಡ್ಯೂಟಿ ಅನ್ನೋದೊಂದು ದೊಡ್ಡ ವಿಷಯ ಆಗಿಬಿಟ್ಟಿದೆ. ಆದರೆ ಆ ಕಾಲದಲ್ಲೇ ನಾವು ಈವನ್ ನಾವು ಹುಟ್ಟಿದ ಸಮಯದಲ್ಲಿ ಆ ಕಾಲದಲ್ಲಿ ಅಪ್ಪ ಅಮ್ಮ ಇಬ್ಬರೂ ಕೂಡ ನೈಟ್ ಡ್ಯೂಟಿ ಮಾಡ್ತಾಯಿದ್ರು. ಆವಾಗ ಜೀವನ ಕೂಡ ತುಂಬ ಕಷ್ಟ ಇತ್ತು. ಇಂಥ ಕಾಲದಲ್ಲಿ ನಾವು ಮೇಳದಲ್ಲಿ ಕೂಡ ಅಂದರೆ ಶಾಲಾ ರಜಾ ದಿನಗಳಲ್ಲಿ ಮೇಳಕ್ಕೆ ಹೋಗ್ತಾ ಇದ್ವಿ. ನಾವು ಕೂಡ ಚಕ್ರತಾಳ ಬಾರಿಸ್ತಾ ಅಮ್ಮನೊಟ್ಟಿಗೆ ಇರ್ತಾ ಇದ್ವಿ ಹಗಲು ರಾತ್ರಿ. ಅಂದರೆ ಎಲ್ಲೆಲ್ಲಿ ಈ ಬಿಡಾರ ಅಂತ, ಮೇಳದ ಬಿಡಾರ, ಯಾವುದೋ ಒಂದು ಊರಿಗೆ ಹೋಗೋದು ಗೊತ್ತು ಗುರಿ ಇಲ್ಲದ ಊರಿಗೆ. ಜೋಶಿಯವರು ಹೇಳಿದ ಹಾಗೆ ಹೆಚ್ಚಿನಲ್ಲಿ ಅಮ್ಮ ಬರ್ತಾರೆ ಅಂತಾದರೆ ಅವರಿಗೆ ಪ್ರತ್ಯೇಕವಾಗಿ ಅಂದರೆ ಕೆಲವು ಆಟ ಆಡಿಸುವವರು ಅಥವಾ ಬೇರೆಯವರು ಮನೆಗೆ ಕರೆದು ರೂಮ್ ಕೊಡ್ತಾಯಿದ್ರು. ಇಲ್ಲ ಅಂದರೆ ನಮಗೆ ಕೂಡ ಯಾವುದೋ ಗದ್ದೆಯಲ್ಲಿ ಟೆಂಟ್ ಹಾಕಿ ಮಲಗಿದ್ದು ಅಥವಾ ಯಾವುದೋ ಶಾಲೆಯ ಕೊಠಡಿಯಲ್ಲಿ ಎಲ್ಲ ನಾವು ಕೂಡ ಅಮ್ಮನೊಟ್ಟಿಗೆ ತಿರುಗಾಟ ಮಾಡಿದ್ವು. ಶಾಲಾ ಕೊಠಡಿಯಲ್ಲೇ ಮಲಗಿದ್ದು ಅಪ್ಪ ಅಮ್ಮ ಇಬ್ಬರು ಕೂಡ. ಇಂಥ ಪರಿಸ್ಥಿತಿಯಲ್ಲಿ ಅವರು ತಿರುಗಾಟ ಮಾಡಿದ್ದು.
ಇನ್ನೊಂದು ಅಂದರೆ ಆ ಕಾಲದಲ್ಲಿ ಅಷ್ಟೆಲ್ಲ ಸೌಕರ್ಯ ಇರಲಿಲ್ಲ. ಅವರ ಅಮ್ಮ ಮನೆಯ ಕೆಲಸವನ್ನು ನಿಭಾಯಿಸ್ತಾ ನಮ್ಮ ನಾವಿಬ್ಬರು ಮಕ್ಕಳನ್ನು ಕೂಡ ನೋಡ್ಕೊಳ್ತಾ ರಾತ್ರಿ ಕೂಡ ಇಡೀ ಯಕ್ಷಗಾನವನ್ನೇ ಆಡಿಸಿದವರು. ಇಡೀ ರಾತ್ರಿ ಆಡಿಸುವ ವ್ಯವಸ್ಥೆಯೂ ಉಂಟು. ಮತ್ತು ಈವನ್ ಆಟ ಆ ಕಾಲದಲ್ಲಿ ಕೂಡ ಆಟ ಅಂದರೆ ಈಗಿನ ಹಾಗೆ 3 ಗಂಟೆ ಕಾಲ ಅಥವಾ ಕಾಲಮಿತಿದ್ದಲ್ಲ, ಇಡೀ ರಾತ್ರಿಯದ್ದು ಆಟ. ಇವತ್ತು ಉದಾಹರಣೆಗೆ ಪರಕೆದ ಪಿಂಗಾರ ತುಂಬ ಆ ಕಾಲದಲ್ಲಿ ಅಮ್ಮನಿಗೆ ತುಂಬ ಹೆಸರು ತಂದುಕೊಟ್ಟ ಪ್ರಸಂಗ, ತಾರನಾಥ್ ವರ್ಕಾಡಿಯವರು ಬರೆದಿರೋದು. ಅದರಲ್ಲಿ ಇನ್ನು ಆವಾಗ ಆ ಕಾಲದಲ್ಲಿ ಇಬ್ಬರೇ ಭಾಗವತರು, ಚೆನ್ನೆ ಮದ್ದಲೆಗೆ ಕೂಡ ಇಬ್ಬರೇ, ಇಡೀ ರಾತ್ರಿ ಇಬ್ಬರೇ ನಿಭಾಯಿಸಬೇಕಿತ್ತು. ಇಬ್ಬರು ಭಾಗವತರು ಇದ್ದ ದಿನಗಳಲ್ಲಿ ಅಂದರೆ ಪ್ಲಾಟ್ ನಿರ್ಣಯ ಆಗ್ತಾ ಇತ್ತು. ಅರ್ಧ ಪ್ಲಾಟ್ ಒಂದು ಮಧ್ಯರಾತ್ರಿ 2 ಗಂಟೆವರೆಗೆ ಅಮ್ಮ ಹಾಡ್ತಾ ಇದ್ರು ಆರಂಭದಲ್ಲಿ. ಚಿಕ್ಕ ಪ್ರಾಯದ ಬಾಲೆ ಚದುರೆ ಅಲ್ಲಿಗೆ ಒಂದು ಮುಖ್ಯ ಸ್ತ್ರೀ ವೇಷಕ್ಕೆ ಕೂತ್ಕೊಳ್ಳೋದು ಅವರಿಗೂ ತುಂಬ ಇಷ್ಟವಾದ ಆ ಪೂರ್ವರಂಗದ ಭಾಗ ಅದು. ಅಲ್ಲಿಂದ 2 ಗಂಟೆವರೆಗೂ ಹಾಡ್ತಾಯಿದ್ರು. 2 ಗಂಟೆ ನಂತರ ಇನ್ನೊಬ್ಬರು ಭಾಗವತರು ಬರ್ತಾಯಿದ್ರು. ಈ ಇನ್ನೊಬ್ಬರು ಭಾಗವತರ ಏನೋ ಒಂದು ಹಠಾತ್ ಅನಾರೋಗ್ಯನೋ ಅಥವಾ ಬೇರೆ ಏನೋ ಬಸ್ ತಪ್ಪಿನೋ, ಆ ಕಾಲದಲ್ಲೆಲ್ಲ ಈಗಿನಷ್ಟು ಓಡಾಟಕ್ಕೆ ಸೌಕರ್ಯವೂ ಇರಲಿಲ್ಲ, ಮೊಬೈಲ್ ಫೋನು ಇರಲಿಲ್ಲ. ಬಾರದಿದ್ದರೆ ಮುಂದಿನ ಭಾಗವನ್ನು ಇವರೇ ನಿಭಾಯಿಸಬೇಕಿತ್ತಲ್ಲ. ಹಾಗಾಗಿ ಪ್ರತಿದಿನ ಕೂಡ ಆಟ ನೋಡುವಾಗ ಕೂಡ ಅಂದರೆ ಅವರ ಪ್ಲಾಟ್ ಮುಗ್ದ ನಂತರವೂ ಅವರು ಆಟ ನೋಡ್ತಾ ಇದ್ದರು. ಇಡೀ ರಾತ್ರಿ ನಿದ್ದೆಗೆಟ್ಟು, ಅಂದರೆ ಅಷ್ಟು ಆಟದ ಯಕ್ಷಗಾನದ ಬಗ್ಗೆ ಅವರಿಗೆ ಅಷ್ಟು ಆಸ್ಥೆ ಇತ್ತು ಅಂತ. ಅದು ಕೂಡ ಅದೇ ಲೀಲಾವತಿ ಪ್ರಜ್ಞೆ ಅಂದರೆ ಅದೇ ಈಗಿನ ಭಾಗವತರಲ್ಲಿ ನಾವು ಅದನ್ನು ತುಂಬ ಕಡಿಮೆ ನೋಡ್ತಾ ಇದ್ದೇವೆ. ಅವರವರ ಪ್ಲಾಟ್ ಆದ ತಕ್ಷಣ ಎದ್ದು ಹೋಗ್ತಾರೆ, ಒಂದೋ ಮನೆಗೆ ಹೋಗ್ತಾರೆ ಅಥವಾ ಬೇರೆ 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 ಕಾರ್ಯಕ್ರಮಕ್ಕೋ ಏನಾದರೂ ಹೋಗ್ತಾರೆ. ಅಂದರೆ ಒಂದು ಯಕ್ಷಗಾನ ಪ್ರಸಂಗ ಯಾವ ಥರ ಮುನ್ನಡೆಸಬೇಕು ಅಂತ ತಿಳ್ಕೊಳ್ಬೇಕಾದ್ರೆ ನಾವು ಯಾವುದೇ ಕಲಾವಿದರು ಅವರ ಪ್ಲಾಟ್ ಮುಗ್ದ ತಕ್ಷಣ ಮಲಗುವುದು ಎಲ್ಲ ಮಾಡಲಿಕ್ಕಾಗೋದಿಲ್ಲ. ಇಡೀ ಒಂದು ಪ್ರಸಂಗದ ನಡೆ, ಅದು ಹೇಗೆ ಕತೆ ಪ್ರಸಂಗವನ್ನು ಹೇಗೆ ನಡೆಸಬೇಕು ಅದೆಲ್ಲ ಗೊತ್ತಿರಬೇಕಾಗತ್ತೆ ಭಾಗವತರಿಗೆ ಕೂಡ. ವಿಶೇಷವಾಗಿ ಭಾಗವತರಿಗೆ ಮಾತ್ರ ಅಲ್ಲ, ಎಲ್ಲ ಕಲಾವಿದರು, ಮುಮ್ಮೇಳ ಹಿಮ್ಮೇಳ ಕಲಾವಿದರು ಕೂಡ ಅದು ತುಂಬ ಅತ್ಯಂತ ಅಗತ್ಯ. ಆಮೇಲೆ ಇನ್ನೊಂದು ಅಂದರೆ ಅವರು ರಂಗಸ್ಥಳವನ್ನು ನಿರ್ದೇಶಿಸ್ತಾ ಇದ್ದರು, ಅಷ್ಟರ ಮಟ್ಟಿಗೆ ಬೆಳೆದರು. ಮನೆಯಲ್ಲಿ ಕೂಡ ಸಂಸಾರವನ್ನು ಕೂಡ ತುಂಬ ಚೆನ್ನಾಗಿ ನಿಭಾಯಿಸಿಕೊಂಡು ಹೋದರು. ಆಮೇಲೆ ಇನ್ನೊಂದು ಗಮನಿಸಬೇಕಾದ ವಿಚಾರ ಅಂದರೆ, ಯಾವುದೇ ಒಂದು ಯಕ್ಷಗಾನ ಇದೆ ಅಂದರೆ ಅವರು ಸ್ವಲ್ಪ ಸ್ವಲ್ಪ ಮಟ್ಟಿಗೆ ಟೆನ್ಷನ್ ಮಾಡ್ಕೊಳ್ತಾ ಇದ್ರು. ಅಂದರೆ ಅದು ಅವರಿಗೆ ಜವಾಬ್ದಾರಿ, ಇಡೀ ಒಂದು ಪ್ರಸಂಗವನ್ನು ಮುನ್ನಡೆಸಬೇಕು ಅಂತ. ಎಲ್ಲಿಂದಾದರೂ ಕಾಲ್ ಬಂದರೂ ಕೂಡ ಅಂದರೆ ಪ್ರಸಂಗ ಇದೆ ಅಂತ ಹೇಳಿ ಗೊತ್ತಾದ ತಕ್ಷಣ ಆ ಪ್ರಸಂಗವನ್ನು ನೋಡ್ಕೊಳ್ತಾ ಇದ್ರು, ಯಾವುದಾದ್ಮೇಲೆ ಯಾವುದು ಹೋಗುವುದು ಅಂತ ಮನೆಯಲ್ಲಿಯೂ ಕೂಡ ನೋಡ್ಕೊಳ್ತಾ ಇದ್ರು. ಆಟ ಪ್ರಾರಂಭವಾಗುವ ಒಂದು ಕನಿಷ್ಠ ಒಂದು 2 ಗಂಟೆಗಳ ಮೊದಲೇ ಅವರು ಚೌಕಿಯಲ್ಲಿ ಇರ್ತಿದ್ರು. ಈಗ 8:30ಗೆ ಚೌಕಿ ಪೂಜೆ, ರಾತ್ರಿ 8:30ಗೆ ಚೌಕಿ ಪೂಜೆ ಅಂದರೆ ಇವರು 6:30ಗೆ ಅಪ್ಪ ಅಮ್ಮ ಇಬ್ಬರು ಕೂಡ ಅಲ್ಲಿ ಚೌಕಿಯಲ್ಲಿ ಹಾಜರಿದ್ದು ಬಂದ ಕಲಾವಿದರೊಂದಿಗೆ ಅವರವರ ಪಾತ್ರಗಳನ್ನು ಒಂದು ಇವರೇ ಪ್ರಧಾನ ಭಾಗವತ ಆದರೆ ಪಾತ್ರಗಳನ್ನು ಇವರೇ ಹಂಚ್ತಾ ಇದ್ದರು, ಅಥವಾ ಆಲ್ರೆಡಿ ಪಾತ್ರ ಹಂಚಿಕೆ ಆಗಿದ್ದರೆ ಇವರಾಗೇ ಹೋಗಿ ನಿಮ್ಮ ಪಾತ್ರ ಏನು, ನಿಮಗೆ ಯಾವುದ್ಯಾವ ಪದ್ಯ ಬೇಕು, ಯಾವುದನ್ನು ಬಿಡ್ತೀರಿ, ಹೇಗೆ ನಿಭಾಯಿಸ್ತೀರಿ, ಅಂದರೆ ಪ್ರವೇಶ ಆಗ್ಬೋದು ಅಥವಾ ಯುದ್ಧ ಸನ್ನಿವೇಶ ಇರ್ಬೋದು, ಬೇರೆ ಬೇರೆ ಸನ್ನಿವೇಶಗಳನ್ನೆಲ್ಲ ಹೇಗೆ ಅಂತ ಮೊದಲೇ ತಿಳ್ಕೊಂಡು ಒಬ್ಬೊಬ್ಬರಲ್ಲಿ ಇವರಾಗಿ ಹೋಗಿ ಮಾತಾಡಿಸ್ತಾ ಇದ್ರು. ಆ್ಯಕ್ಚುಲಿ ಅದು ಕ್ರಮ, ಹಿಂದಿನಿಂದ ಬೆಳೆದು ಬಂದ ಕ್ರಮ ಅಂದರೆ ಕಲಾವಿದರು ಬಂದು ರಂಗ ನಿರ್ದೇಶಕರಾಗಿದ್ದ ಭಾಗವತರಲ್ಲಿ ಕೇಳುವಂಥದ್ದು. ಆದರೆ ಇವರೇ ಮುಂದಾಗಿ ಎಲ್ಲವನ್ನು, ಅಂದರೆ ಇವರು ಅಷ್ಟು ಜವಾಬ್ದಾರಿ ತಗೊಳ್ತಾ ಇದ್ರು ಅವರು, ಸೊ that ಅವರಿಗೂ ಕೂಡ ಆಟ ಆಡಿಸಲಿಕ್ಕೆ ಮುಂದೆ ಪ್ರದರ್ಶನ ಶುರುವಾದಾಗ ಟೆನ್ಷನ್ ಕಡಿಮೆ ಮಾಡ್ಕೊಳ್ಬೋದು ಅನ್ನುವ ಒಂದು ಉದ್ದೇಶ ಇರ್ಬೋದು. ಅಂದರೆ ಯಾವುದೇ ಪ್ರಸಂಗಕ್ಕೆ ನಾವು ಕಲಾವಿದರು ಹೋಗಿ ಈಗಿನ ಕಾಲದಲ್ಲಿ ಅಷ್ಟೇ, ಅಂದರೆ ಅರ್ಧ ಗಂಟೆ ಮೊದಲು, ಅರ್ಧ ಗಂಟೆಗೂ ಇಲ್ಲ, ಪ್ರಸಂಗ ಶುರುವಾಗುವ 10 ನಿಮಿಷಕ್ಕೆ ಮೊದಲೇ ಬರ್ತಾರೆ ಹಿಮ್ಮೇಳದವರು, ಹೋಗಿ ಇಮಿಡಿಯೇಟ್ ಹೋಗಿ ಕೂತ್ಕೊಳ್ತಾರೆ. ಹೇಗೆ ಪ್ರಸಂಗ ನಡೆಸಬೇಕು ಅನ್ನೋದು ಕೂಡ ಡಿಸ್ಕಷನ್ ಕೂಡ ಆಗೋದಿಲ್ಲ, ಸುಮ್ಮನೆ ನಡೀತಾ ಇರ್ತದೆ ಅಂತ. ಹಾಗಲ್ಲ ಇದು. ಯಾವುದೇ ಪ್ರಸಂಗ ಮುಂದೆ ಮೇಲೆ ಬೀಳಬೇಕು ಅನ್ನೋದಕ್ಕೆ, ಮೇಲೆ ಬೀಳಬೇಕು ಅಂತ ಇದ್ದರೆ ಅದಕ್ಕೆ ಈ ಡಿಸ್ಕಷನ್ ಎಲ್ಲ ಬೇಕಾಗತ್ತೆ, ಕಲಾವಿದರೊಳಗಿನ ಸಮನ್ವಯ ಎಲ್ಲ. ಇದು ನಾನು ತುಂಬ ಹಲವಾರು ಸಂದರ್ಭಗಳಲ್ಲಿ ಇದನ್ನು ನಾನೇ ಗಮನಿಸಿದೆ. ಇದು ಹಿರಿಯ ಕಲಾವಿದರು ಇರ್ಬೋದು, ಈವನ್ ಕಿರಿಯ ಕಲಾವಿದರಲ್ಲಿಯೂ ಇವರೇ ಹೋಗಿ ಕೇಳ್ತಾ ಇದ್ರು, ನಿಮ್ಗೆ ಯಾವ್ದು ಪದ್ಯ ಇವತ್ತು, ಅಥವಾ ನೀವು ಅದನ್ನು ಬಿಡ್ಬೋದು, ಈ ಥರ ಮಾಡ್ಬೋದು ಅಂತ ಇವರು ಕೂಡ ಕಿರಿಯ ಕಲಾವಿದರಿಗಾದರೆ ನಿರ್ದೇಶನ ಕೊಡ್ತಾಯಿದ್ರು. ಹಿರಿಯ ಕಲಾವಿದರಿಂದ ಇವರಿಗೆ ಗೊತ್ತಿಲ್ಲದನ್ನು ಕೇಳಿ ತಿಳ್ಕೊಂಡು ಹೇಗೆ ಹೋಗ್ಬೋದು ಅಂತ ಇವರಾಗಿ ಹೋಗಿ ಕೇಳ್ತಾ ಇದ್ರು ಅಂತ. ಆಮೇಲೆ ಇನ್ನೊಂದು ಗಮನಿಸಬೇಕಾದ್ರೆ, ಅದೇ ಲೀಲಾವತಿ ಪ್ರಜ್ಞೆ ಅಂತ ನಾನು ಮತ್ತೆ ನೆನಪಿಸಬೇಕು. ಅಮ್ಮ 7 ವರ್ಷಗಳ ಕಾಲ ಶಾಸ್ತ್ರೀಯ ಸಂಗೀತವನ್ನು ಮಧೂರು ಪದ್ಮನಾಭ ಸರಳಾಯ ತುಂಬ ಪ್ರಖ್ಯಾತ ಸಂಗೀತಗಾರರು, ಅವರಲ್ಲಿ ಅಭ್ಯಸಿಸಿದ್ದಾರೆ. ಅವರು ಇವನ್ ಜೂನಿಯರ್ ಸೀನಿಯರ್ ಆಗಿದೆಯಾ ಅಂತ ಸರಿ ಗೊತ್ತಿಲ್ಲ, ಪರೀಕ್ಷೆ ಬರೆದಿಲ್ಲ. ಆದರೆ ವಿದ್ವತ್ ಅಂದರೆ ಕಚೇರಿ ಕೊಡುವಷ್ಟರ ಮಟ್ಟಿಗೆ ಅವರು ಶಾಸ್ತ್ರೀಯ ಸಂಗೀತವನ್ನು ಕಲಿತಿದ್ದಾರೆ. ಆದರೆ ಯಕ್ಷಗಾನದಲ್ಲಿ ಅದನ್ನು ಎಂದಿಗೂ ಅವರು ಅತಿಯಾಗಿ ಬಳಸಿದ್ದಿಲ್ಲ. ನೀವೇ ಗಮನಿಸ್ಬೋದು, ರಾಗಕ್ಕೆ ಎಷ್ಟು ಬೇಕು. ಒಂದು ಯಕ್ಷಗಾನಕ್ಕೆ ಆ್ಯಕ್ಚುಲಿ ರಾಗದ ಅಗತ್ಯ ಇಲ್ಲ. ಮಟ್ಟು ಅಂತ ಹಿಂದಿನಿಂದಲೂ ಬೆಳೆದು ಬಂದದ್ದು. ಅದು ಸನ್ನಿವೇಶಕ್ಕೆ ತಕ್ಕಂತೆ ಈಗ ಹಾಸ್ಯ ರಸ, ದುಃಖ ರಸಕ್ಕೆ ಇಂಥದ್ದು ಈ ರೀತಿಯಾಗಿ ಹೋಗಬೇಕು ಅಂತ ಹಿಂದಿನವರು ನಿರ್ಣಯಿಸಿದರು. ಅದಕ್ಕೆ ಈ ಹೊಸದಾಗಿ ಕೆಲವರು ರಾಗಗಳನ್ನು ಕೊಟ್ಟರು ಅಷ್ಟೇ. ಆದರೆ ಶಾಸ್ತ್ರೀಯವಾದ ರಾಗಗಳನ್ನು ಅಲ್ಲಿ ಬಳಸುವ ಹಾಗಿಲ್ಲ. ಯಕ್ಷಗಾನಕ್ಕೆ ಎಷ್ಟು ಬೇಕೋ ಅಷ್ಟೇ. ಅಮ್ಮನ ಪದ್ಯಗಳನ್ನು ಈಗಲೂ ಕೇಳಿ, ಹಳೆಯ ಪದ್ಯಗಳನ್ನು ಈಗಲೂ ಕೇಳಿದರೆ ನೀವು ಶಾಸ್ತ್ರೀಯ ಸಂಗೀತ ಕಲ್ತಿದ್ದಾರೆ ಅಂತ ಹೇಳೋ ಹಾಗಿಲ್ಲ. ಅಂದರೆ ಅದನ್ನು ಯಕ್ಷಗಾನಕ್ಕೆ ಅವರು ಅಷ್ಟಾಗಿ ಅದನ್ನು ತರಲಿಲ್ಲ. ಆದರೆ ಎಷ್ಟು ಬೇಕೋ ಅಷ್ಟೇ ಲೇಪ, ಒಂದು ಚಂದದ ಲೇಪ ಮಾಡಿಕೊಟ್ಟಿದ್ದಾರೆ. ಹಾಗಾಗಿ ಅಮ್ಮನ ಹಾಡುಗಳು ಇವತ್ತಿಗೂ ಕೂಡ ಎಲ್ಲಿಯೂ ವಿಕಾರ ಇಲ್ಲದೆ ಅನಗತ್ಯ ಸ್ವರ ಪ್ರಸ್ತಾರಗಳನ್ನು ಹಾಕೋದು ಅಥವಾ ಅನಗತ್ಯ ಅಲಗುಗಳು ಅಂತ ಹೇಳ್ತೇವೆ ನಾವು. ಅಮ್ಮ ಅಂದರೆ ಕೊನೆಯ ಒಂದು 10 ವರ್ಷಗಳಲ್ಲಿ ಅವರಿಗೂ ಕೂಡ ಗಾನವೈಭವಕ್ಕೆ ಕರೆ ಬರ್ತಾ ಇತ್ತು. ಅವರು ಆದಷ್ಟು ಅದರಿಂದ ದೂರ ಇರ್ತದೆ. ಯಾಕಂದರೆ ಬೇರೆಯವರು ಹಾಡೋದನ್ನು ಕೇಳಿದರೆ ಅವರಿಗೆ ಆಗ್ತಾನೆ ಇರಲಿಲ್ಲ. ಎಷ್ಟು ಎಳಿತಾರೆ ಎಳಿತಾರೆ ಅಂತ. ಅದು ಸಾಮಾನ್ಯರ ಭಾಷೆ, ತುಂಬ ಅನಗತ್ಯ. ಯಕ್ಷಗಾನದಲ್ಲಿ ಇರುವುದೇ ಯಾವುದೇ ಪದ ಇರಲಿ ಮ್ಯಾಕ್ಸಿಮಮ್ 2.5-3 ನಿಮಿಷದಲ್ಲಿ ಮುಗಿಯುವಂಥ ಪದಗಳು. ನನಗೆ ಶೇಣಿಯವರದ್ದು, ಅಮ್ಮನೇ ಹೇಳಿದ್ದು, ಶೇಣಿಯವರದ್ದು ಒಂದು ಮಾತು ನೆನಪಾಗ್ತದೆ. ಯಕ್ಷಗಾನದ ಒಂದು ಪದ ಮುಗಿಬೇಕಿದ್ರೆ ಅದಕ್ಕೆ ಅಂತಲೇ ಒಂದು ಪದಕ್ಕೆ ಆಯುಸ್ಸು ಅಂತ ಇದೆ, 1.5 ನಿಮಿಷವೋ 2.5 ನಿಮಿಷವೋ, ಅದಕ್ಕಿಂತ ಹೆಚ್ಚು ಆಗಬಾರ್ದು ಅಂತ. ಆ ಆಯುಸ್ಸು ಕಳೀತು ಅಂತಾದರೆ ಅದು ಯಕ್ಷಗಾನ ಆಗುವುದಿಲ್ಲ ಅಂತ. ಇದನ್ನು ಅವರು ಮನಸ್ಸಲ್ಲಿ ಇಟ್ಟುಕೊಂಡು ಈಗಲೂ ಕೂಡ ಅಮ್ಮನ ಯಾವುದೇ ಹಾಡುಗಳನ್ನು ನಾವು ಹಳೆ ಹಾಡುಗಳನ್ನು ತಗೊಂಡು ಕೂಡ ಎಲ್ಲಿಯೂ ಕೂಡ ಅನಗತ್ಯವಾಗಿ ವಿಳಂಬಿಸದೆ ಹಾಡಿದ್ದಾರೆ. ಅದನ್ನು ಅವರು ಕೊನೆಯವರೆಗೂ ಉಳಿಸ್ಕೊಂಡಿದ್ದಾರೆ ಅಂತ. ಎಲ್ಲಿಯೂ ಈಗ ಜನಾಕರ್ಷಣೆ ಅಥವಾ ಏನು ಜನರಂಜನೆಗಾಗಿ ಯಾವುದೇ ಕಸರತ್ತುಗಳನ್ನೆಲ್ಲ ಮಾಡಲಿಕ್ಕೆ ಹೋಗಲಿಲ್ಲ. ಆ ಚೌಕಟ್ಟು ದಾಟದೆ ಅವರು ಮಾಡಿದ್ದಾರೆ. ಇಂಥ ಈ ಲೀಲಾವತಿ ಪ್ರಜ್ಞೆ ಅನ್ನೋದು ಇದು ಹೀಗೆ ಮುಂದುವರಿಬೇಕು ಅಂತ ಅವ್ರದ್ದು ಆಶಯ ಇತ್ತು. ಅದು ಮುಂದುವರಿಸಬೇಕು ಅಂತ ನಾನು ಎಲ್ಲರಲ್ಲೂ ಕೂಡ ಕೇಳಿಕೊಳ್ತಾ ಇದ್ದೇನೆ. ಇನ್ನೊಂದು ಕೊನೆ ಅಮ್ಮನ ಆರೋಗ್ಯದ ಬಗ್ಗೆ ಅಂದರೆ ನನಗೂ ತುಂಬ ಕಾಲ್ಗಳು ಬಂದದ್ದು, ಆಮೇಲೆ ಸಂದೇಶಗಳೆಲ್ಲ ಬಂದಿತ್ತು. ಅದಕ್ಕೆ ನಾನು ಇಲ್ಲೇ ಸ್ವಲ್ಪ ಕ್ಲಾರಿಟಿ ಕೊಡಬೇಕು ಅಂತ ಇದ್ದೇನೆ.
ಅಮ್ಮನಿಗೆ ಒಂದು 7 ವರ್ಷದ ಹಿಂದೆ, ಆಲ್ಮೋಸ್ಟ್ 7-8 ವರ್ಷಗಳ ಹಿಂದೆ ಈ ಮರೆವು, ಅಂದರೆ ಡೆಮೆನ್ಷಿಯಾ ಅಂತ ನಮಗೆ ಆಮೇಲೆ ಗೊತ್ತಾದ್ದು, ಮರೆವು ಆಗ್ತಾ ಇತ್ತು. ಅದನ್ನು ಅವರು ಅಷ್ಟು ತುಂಬ ಅವರು ಏನು ಸ್ವಾಭಿಮಾನಿಯಾಗಿದ್ದರು, ಅದನ್ನು ಗೊತ್ತಾಗದಾಗೆ ಮಾಡ್ತಾಯಿದ್ರು. ಬಟ್ ನಮಗೆಲ್ಲ ಗೊತ್ತಾಗ್ತಿತ್ತು ಮರೆವು ಇತ್ತು ಅಂತ. ಡೆಮೆನ್ಷಿಯಾ ಅಂತ ಗೊತ್ತಾದ್ದು ನಮಗೆ. ಅವರನ್ನು ಬೆಂಗಳೂರಿಗೆ ಕರ್ಕೊಂಡೋಗಿ ಅಲ್ಲಿ ಏನು ಸ್ಕ್ಯಾನಿಂಗ್ ಎಲ್ಲ ಮಾಡಿಸಿ ನೋಡಿದ ನಂತರ ಮೆದುಳಿನ ಸೆಲ್ಗಳು, ಅಂದರೆ ಸಣ್ಣ ಸಣ್ಣ ಸೆಲ್ಗಳು ಏಜಾದಾಗ ಕೆಲವರಿಗೆ ಬರುತ್ತೆ, ಅದು ನಾಶವಾಗ್ತಾ ಇದೆ ಅಂತ ವೈದ್ಯರು ಖಚಿತಪಡಿಸಿದರು. ಅವರು ಕೂಡ ಆವಾಗ ಡೆಮೆನ್ಷಿಯಾ ಅಂತ ಹೇಳಿರಲಿಲ್ಲ. ಬಟ್ ನಾವು ಆಮೇಲೆ ಎಲ್ಲ ಗೊತ್ತಾಯಿತು ಡೆಮೆನ್ಷಿಯಾಕ್ಕೆ ಮದ್ದಿಲ್ಲ, ಮದ್ದು ಇರೋದು ಅವರಿಗೆಲ್ಲ, ಅವರನ್ನು ನೋಡ್ಕೊಳ್ಳುವವರಿಗೆ, ನಮಗೆ ಅಂತಂದರೆ ಅವರನ್ನು ಅಷ್ಟು ಚೆನ್ನಾಗಿ ಮಕ್ಕಳಾಗಿ ನೋಡ್ಕೊಳ್ಬೇಕಾಗತ್ತೆ ಅಂತ ಅದು ಗೊತ್ತಾಯಿತು. ಆಮೇಲೆ ಅದರ ಮಧ್ಯೆ ಕೊನೆಯ ಒಂದು 5-6 ವರ್ಷಗಳಲ್ಲಿ ಅವರಿಗೆ ಶುಗರ್ ಸಮಸ್ಯೆ, BP ಸಮಸ್ಯೆ ಬಂತು. ಅದು ಕೂಡ ಕಂಟ್ರೋಲಲ್ಲೇ ಇತ್ತು. ಅದರ ಮಧ್ಯೆ ಏನಾಯ್ತಂದರೆ, ಇದನ್ನು ಯಾಕೆ ನಾನು ಇಲ್ಲಿ ಹೇಳ್ತಾ ಇದ್ದೇನೆ ಅಂದರೆ, ತುಂಬ ತುಂಬ ಮಂದಿ ನನಗೆ ಫೋನ್ ಮಾಡಿ ಕೇಳಿದ್ರು, ಅಮ್ಮ ಅಷ್ಟು ಗಟ್ಟಿಮುಟ್ಟಾಗಿ ಇದ್ರಲ್ಲ, ಆರೋಗ್ಯವಂತರಾಗಿದ್ರಲ್ಲ, ಯಾಕೆ ಇದು ಹೇಗೆ ಸಡನ್ನಾಗಿ ಹೀಗಾಯಿತು ಅಂತ. ಅದಕ್ಕೆ ನಾನು ಇಲ್ಲಿ ಹೇಳ್ತಾ ಇದ್ದೇನೆ, ಅಮ್ಮ ಯಾವತ್ತೂ ಕೂಡ ಆಸ್ಪತ್ರೆಗೆ ಹೋಗುವಂಥ ಯಾವುದೇ ಸಣ್ಣ ಪುಟ್ಟ ಕಾಯಿಲೆಯು ಅವರಿಗೆ ಆಗಲಿಲ್ಲ. ಯಾವತ್ತೂ ಕೂಡ ಆಸ್ಪತ್ರೆಗೆ ಹೋದವರು ಅಲ್ಲ. ಆಸ್ಪತ್ರೆಗೆ ಹೋಗುವುದಂದರೆ ಅವರಿಗೆ ಒಂಥರ ಅಲರ್ಜಿ. ಈ 2 ತಿಂಗಳ ಹಿಂದೆ ಸೆಪ್ಟೆಂಬರ್ 29ರಂದು ನಾನು ಬೆಂಗಳೂರಿನಲ್ಲಿ ಒಂದು ಕಾರ್ಯಕ್ರಮದಲ್ಲಿದ್ದೆ. ಆಗ ಅಪ್ಪ ಫೋನ್ ಮಾಡಿದರು, ಅಮ್ಮ ಅದೇ ಏನೋ ಬಿದ್ದಿದ್ದಾರೆ, ಹಾಗಾಗಿ ಅಂದರೆ ಹೇಳ್ತಾ ಇಲ್ಲ, ಉಸಿರಾಟ ಸಮಸ್ಯೆ ಎಲ್ಲ ಇದೆ ಅಂತ. ಸೆಪ್ಟೆಂಬರ್ 29ಕ್ಕೆ ನಾನು ಆ ದಿವಸ ಅದೇ ಕಾರ್ಯಕ್ರಮ ಬಿಟ್ಟು ಮರುದಿವಸ ನಾವು, ಹೌದು, ನಾವು ಅಂದರೆ ಅಷ್ಟು ಅವರು ಅಪ್ಪ ಹೇಳಿದಾಗ ಅಷ್ಟು ಸೀರಿಯಸ್ ಇದೆ ಅಂತ ಗೊತ್ತಿರಲಿಲ್ಲ, ಹಾಗೂ ಅವರು ಕಾಣ್ತಾನೂ ಇರಲಿಲ್ಲ ಆ ಥರ. ಹಾಗಾಗಿ ಮರುದಿವಸ ನಾವು ಹೊರಟು ಬಂದೆವು. ಆಮೇಲೆ ಅವರನ್ನು ಆಸ್ಪತ್ರೆಗೆ ಅಡ್ಮಿಟ್ ಮಾಡಿದ್ದೆವು. ಅಂದರೆ ನಡೀಲಿಕ್ಕೆ ಆಗ್ತಾ ಇರಲಿಲ್ಲ ಬಿದ್ದ ಏಟಿಗೆ. ಎರಡೂ ಕೂಡ ಈ ಪೆಲ್ವಿಕ್ ಬೋನ್ ಅಂತ ಹೇಳ್ತಾರೆ, ಪೆಲ್ವಿಕ್ ಬೋನ್ ಅಂತ, ಅದು ಫ್ರ್ಯಾಕ್ಚರ್ ಆಗಿದೆ ಅಂತ ವೈದ್ಯರು ಹೇಳಿದರು. ಸರ್ಜರಿ ಮಾಡಿ ಅದನ್ನು ಮಾಡ್ಬೋದು, ಸರಿ ಮಾಡ್ಬೋದು, ಆದರೆ ಈ ಪ್ರಾಯದಲ್ಲಿ ಆಗಲಿಕ್ಕಿಲ್ಲ, ಮತ್ತು ಶುಗರ್ ಇದೆ ಅವರಿಗೆ, ಹಾಗಾಗಿ ಸೊ ಅದಕ್ಕೆ ಡೈಲಿ ಒಂದು ಇಂಜೆಕ್ಷನ್, ಒಂದು ಕಟೀಲಿನ KMC ಆಸ್ಪತ್ರೆಯ ತುಂಬ ಫೇಮಸ್ ವೈದ್ಯರು ಭಾಸ್ಕರಾನಂದ ಕುಮಾರ್ ಅಂತ ಕೇಳಿರ್ಬೋದು ಎಲ್ಲರೂ ಕೂಡ, ಆರ್ಥೋ ಫಿಸಿಷಿಯನ್, ಅವರು ಅವರ ಶಿಷ್ಯನೇ ಸುಧೀಂದ್ರ ಪ್ರಸಾದ್ ಅಂತ, ಅವರು ಎಕ್ಸ್ರೇ ಎಲ್ಲ ತೆಗೆಸಿ ನೋಡಿ ಹೇಳಿದರು ಈ ಥರ ಮಾಡ್ಬೋದು ಅಂತ. ಹಾಗೆ ಅವರು ಹೇಳಿದ ಪ್ರಕಾರ ನಾವು ಡೈಲಿ ಅವರಿಗೆ ಇಂಜೆಕ್ಷನ್ ಇತ್ತು. 2 ತಿಂಗಳು ಇಂಜೆಕ್ಷನ್ ಕೊಡಬೇಕು, ಮಿನಿಮಮ್ 2 ತಿಂಗಳು ಬೇಕು ಅಂತ ಹೇಳಿದರು. ಅವ್ರು ಮತ್ತೆ ಮೊದಲಿನ ಹಾಗೆ ನಡೀಲಿಕ್ಕೆ. ಆಮೇಲೆ ಆಸ್ಪತ್ರೆಗೆ ಸೇರಿಸಿ ಅಲ್ಲೆಲ್ಲ ಚಿಕಿತ್ಸೆ ಆಗಿ ಮನೆಗೆ ತಂದು ಅವರು ಬೆಡ್ಡಲ್ಲೇ ಇದ್ದರು 2 ತಿಂಗಳು ಕೂಡ. ಅವರು ಆದರೂ ಕೂಡ ಅವರಿಗೆ ಎದ್ದು ನಡಿಬೇಕು ಅಂತ ತುಂಬ ಆಸಕ್ತಿ ಇತ್ತು, ಮಾತಾಡ್ತಾ ಎಲ್ಲ ಇದ್ದರು, ಏನು ಸಮಸ್ಯೆ ಇರಲಿಲ್ಲ. ಆದರೆ ಸ್ವಲ್ಪ ನಾವು ಬಲವಂತ ಮಾಡಿ ಅವರನ್ನು ಏಳದ ಹಾಗೆ ಎಲ್ಲ ಸ್ವಲ್ಪ ನೋಡ್ಕೊಳ್ತಾ ಇದ್ವಿ. ಹಾಗಾಗಿ ಆಮೇಲೆ ಅದರ ಮಧ್ಯೆ ಒಂದು ಶುಗರ್ ಜಾಸ್ತಿಯಾಗಿ ಅಡ್ಮಿಟ್ ಎಲ್ಲ ಮಾಡಬೇಕಾಯ್ತು. ಅದು ಕೂಡ ಅದರಿಂದಲೂ ಕೂಡ ರಿಕವರಿ ಆದರು. ಆಗ ಜೋಶಿಯವರು ಹೇಳಿದರು ಅವರ ಸಂಕಲ್ಪ ಶಕ್ತಿ ಎಷ್ಟು ಗಟ್ಟಿ ಇದೆ ಅಂತ. ಅಂದರೆ ಅದರಿಂದಾಗಿ ಅವರು ರಿಕವರ್ ಆದರು ಅಂತ ನನಗೊಂದು ಈಗಲೂ ಅನ್ನಿಸ್ತಾ ಇದೆ. ಆಮೇಲೆ ಇದು ಆಯಿತು. ನಾನು 2 ತಿಂಗಳಲ್ಲಿ 3 ಸಲ ನಾವು ಬೆಂಗಳೂರಿಂದ ಬಂದು ಅವರನ್ನು ಆಸ್ಪತ್ರೆಗೆ ಅಡ್ಮಿಟ್ ಮಾಡಿಸಿ ನೋಡಿಕೊಂಡು, ಆಮೇಲೆ ಮನೆಯಲ್ಲಿ ಹೋಮ್ ನರ್ಸ್ ಎಲ್ಲ ಮಾಡಿದ್ವಿ 2 ತಿಂಗಳು ನೋಡ್ಕೊಳ್ಳಿಕ್ಕೆ ಅವರನ್ನು. ಆಮೇಲೆ ನಮ್ಮ ಅಮ್ಮನ ಸೊಸೆಯಂದರು ಕೂಡ ಇಬ್ಬರು ಕೂಡ ಬಂದು ಮನೆಯಲ್ಲೇ ಇದ್ದರು. ಮಧ್ಯೆ ಮಧ್ಯೆ ಹೋಗಿ ಬರ್ತಾಯಿದ್ವಿ. ಆ 2 ತಿಂಗಳಲ್ಲಿ ಅವರು ಆಯಿತು, ಹೇಗೂ ಡಾಕ್ಟ್ರು ಹೇಳಿದ್ದಾರೆ ಅಂತಲ್ಲ, ನಾನು ಇನ್ನೊಂದು ಸಲ ಬಂದು ಮತ್ತೆ ಕಟೀಲಿಗೆ KMC ಹಾಸ್ಪಿಟಲ್ಗೆ ಕರ್ಕೊಂಡೋಗಿ ಎಕ್ಸ್ರೇ ತೆಗೆಸಿ ಡಾಕ್ಟ್ರಲ್ಲಿ ತೋರಿಸಿ, ಅವರು ರಿಕವರ್ ಆಗಿದೆ, ಈಗ ನೀವು ನಿಧಾನವಾಗಿ ನಡೀಬೋದು, ಅವರನ್ನು ನಡೆಸ್ಬೋದು ಅಂತ ಭರವಸೆ ಕೊಟ್ಟ ಮೇಲೆ ನಾವು ನಿಧಾನವಾಗಿ ನಡೆಸಲಿಕ್ಕೆ ಶುರು ಮಾಡಿದ್ವಿ. ಮನೆಯಲ್ಲೇ ನಡೀತಾಯಿದ್ರು, ಅವರಾಗಿ ಆಹಾರ ತಿಂತಾಯಿದ್ರು, ಹೊರಗೆ ಬಂದು ಕೂತ್ಕೊಂಡು ಮಾತಾಡ್ತಾಯಿದ್ರು, ಎಲ್ಲ ಮಾಡ್ತಾಯಿದ್ರು. ಕೊನೆಗೆ ಒಂದು ದಿವಸ ಏನಾಯಿತು ಅಂದರೆ, ಅದರ ಮಧ್ಯೆ ಒಂದು ಜ್ವರ ಬಂದಿತ್ತು, ಅದು ನಮಗೆ ಅಷ್ಟು ಇದಾಗಲಿಲ್ಲ. ಕೊನೆಗೆ ಒಂದು ದಿವಸ, ಇದು ಡಿಸೆಂಬರ್ 4, 5 ಏನೋ ಡೇಟ್ ನೆನಪಿಲ್ಲ, ಹೊರಗೆ ಕೂತವರಿಗೆ ಸ್ಟ್ರೋಕ್ ಆಯಿತು. ಅದು ಸ್ಟ್ರೋಕ್ ಆಗಿದ್ದು ನಾವು ಇಮಿಡಿಯೇಟ್ ಅವರನ್ನು ಆಸ್ಪತ್ರೆಗೆ ದಾಖಲಿಸಿ, ಸ್ಟ್ರೋಕಾಗಿ ಉಸಿರಾಟಕ್ಕೆಲ್ಲ ತೊಂದರೆ ಆಗ್ತಾಯಿತ್ತು ಅವರಿಗೆ, ಕಫ ಎಲ್ಲ ಬರ್ತಾ, ಇಮಿಡಿಯೇಟ್ ಆಸ್ಪತ್ರೆಗೆ ದಾಖಲಿಸಿದ ತಕ್ಷಣ ಡಾಕ್ಟ್ರು ಅದೇ ಇನ್ಸುಲಿನ್ ಇಂಜೆಕ್ಷನ್ ಇನ್ಫ್ಯೂಷನ್ ಅಂತೆಲ್ಲ ಮಾಡಬೇಕಾಯಿತು. ಅದೆಲ್ಲ ಆಗಿ ಈ ಸ್ಟ್ರೋಕ್ ಆದ ಕಾರಣ ಅಮ್ಮನಿಗೆ, ಅಮ್ಮ ಕಣ್ಣು ಬಿಡ್ತಾ ಇರಲಿಲ್ಲ, ಮಾತು ಇರಲಿಲ್ಲ. ಅಂದರೆ ಅಪ್ಪ ಏನು ತಿಳ್ಕೊಂಡಿದ್ದಾರಂದರೆ, ಮನೆಯಲ್ಲಿ ಅಪ್ಪ ಮತ್ತು ಹೋಮ್ ನರ್ಸ್ ಕೂಡ ಇದ್ದರು, ಏನು ತಿಳ್ಕೊಂಡಿದ್ದಾರೆ ಅವರು, ನಿನ್ನೆ ಮಲಗಿದವರು ಇನ್ನೂ ಏಳಲಿಲ್ಲ, ನಿದ್ದೆ ಮಾಡ್ತಾ ಇದ್ದಾರೆ, ಅವರು ಜಾಸ್ತಿ ಆಗಿದೆ ಅಂದರೆ ಮಾನಸಿಕ ನೆಮ್ಮದಿಗಾಗಿ ಒಂದು ಟ್ಯಾಬ್ಲೆಟ್ ಕೊಟ್ಟಿದ್ದರು. ಅಂದರೆ ಅದರಲ್ಲಿ ನಿದ್ದೆಯ ಪವರ್ ಕೂಡ ಇರುತ್ತದೆ, ಅದು ಜಾಸ್ತಿ ಆಯಿತಾ ಏನೋ ಅಂತ ನಾವೆಲ್ಲ ಹಾಗೆ ತಿಳ್ಕೊಂಡ್ವು. ಆದರೆ 24 ಗಂಟೆ ಆಯಿತು, ಆದರೂ ಏಳುವುದಿಲ್ಲ ಅಂತ ಆದಮೇಲೆ ಮತ್ತೆ ಆಸ್ಪತ್ರೆಗೆ ನಾವು ಕರ್ಕೊಂಡು ಬರಲಿಕ್ಕೆ, ಕರ್ಕೊಂಡು ಹೋಗಲಿಕ್ಕೆ ಹೇಳಿದ್ವಿ. ಅವರು ದಾಖಲಿಸಿದರು. ಇವರು ಸ್ನೇಹ ಮತ್ತು ಶ್ರೀಕಾಂತ್, ಆಮೇಲೆ ಸುತ್ತಮುತ್ತಲು ಯೋಗಾಕ್ಷಿ, ಗುಲಾಬಿ ಅಕ್ಕ, ಆಮೇಲೆ ಅದಿತಿ ಅಕ್ಕ ಎಲ್ಲ ಇದ್ದರು. ಎಲ್ಲ ಸೇರಿಕೊಂಡು ಹೆಲ್ಪ್ ಮಾಡಿ, ತುಂಬ ಹೆಲ್ಪ್ ಮಾಡಿದರು ನಮಗೆ. ಆಸ್ಪತ್ರೆಗೆ ದಾಖಲಿಸಿ ಅಲ್ಲಿಯೂ ಕೂಡ ಆಕ್ಸಿಜನ್ ಎಲ್ಲ ಕೊಡಬೇಕಾಯಿತು. ತುಂಬ ತುಂಬ ಸೀರಿಯಸ್ ಆಗಿತ್ತು ಆ ಟೈಮಲ್ಲಿ. ಆಮೇಲೆ ಗೊತ್ತಾಯಿತು ಅದು ಸ್ಟ್ರೋಕ್, ಈ ಸೆರೆಬ್ರಮ್ ಅಂತ, ಮಣಿಶಿರ ಅಂತ ಹೇಳ್ತೇವೆ, ಮೆದುಳಿನ ಕೆಳಭಾಗ, ಅಲ್ಲಿಗೆ ಸ್ಟ್ರೋಕ್ ಆಗಿದೆ. ಇದರಿಂದಾಗಿ ಬೇರೆ ಅಂಗಗಳಿಗೆ ಕನೆಕ್ಟ್ ಆಗುವ ನರಗಳ ಏನು ನೆಟ್ವರ್ಕ್ಗೆ ಸಮಸ್ಯೆ ಆಗಿದೆ ಅಂತ ಅಲ್ಲಿ ಡಾಕ್ಟ್ರು ಕೂಡ ನಮಗೆ ಸುಲಭವಾಗಿ ಅರ್ಥ ಆಗುವ ಹಾಗೆ ಹೇಳಿದರು ಅವರು. ಹಾಗಾಗಿ ಅವರಮ್ಮ ಯಾವುದು ಕೂಡ ಮಾತಾಡ್ತಿರ್ಲಿಲ್ಲ, ರೆಸ್ಪಾಂಡ್ ಮಾಡ್ತಿರ್ಲಿಲ್ಲ, ಏನು ಕರೆದ್ರೂ ಕೂಡ ಒಂದೊಂದು ಸ್ವಲ್ಪ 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 ಕೇಳ್ತಾ ಇತ್ತು. ಅಲ್ಲಿ ಚಿಕಿತ್ಸೆ ಕೊಡಿಸಿ ಮನೆಗೆ ತಂದ್ವಿ. ಒಂದು 5 ದಿವಸದ ನಂತರ, ಅಂದರೆ ಸೆಪ್ಟೆಂಬರ್ 8 ಅಥವಾ 9ಕ್ಕೆ ಡಿಸ್ಚಾರ್ಜ್ ಮಾಡಿಸಿ ಮನೆಗೆ ತಂದ್ವಿ. 14ನೇ ತಾರೀಕಿಗೆ ಅವರು ಅದೇ ಸಡನ್ನಾಗಿ ಜೋರಾಗಿ ಕೆಮ್ಮು ಬಂತು, ಕಫ ಎಲ್ಲ ಹೊರಗೆ ಬಂತು. ಆ ದಿವಸ ಸಂಜೆ ದುರ್ದಿನ ಅದು, ಅವರು ಇಹಲೋಕ ತ್ಯಜಿಸಿದರು. ಅಂದರೆ ಅವರ ಸಂಕಲ್ಪ ಶಕ್ತಿ ಬಗ್ಗೆ ನನಗೂ ಅಂದರೆ ಮರೆವು ಇದ್ದರೂ ಕೂಡ ಆಗಾಗ ಕೆಲವು ವಿಚಾರ, ಹಳೆ ವಿಚಾರಗಳನ್ನು ನೆನಪಿಸ್ಕೊಳ್ತಾ ಇದ್ದರು, ಮಾತಾಡ್ತಾ ಇದ್ದರು, ತುಂಬ ಚೆನ್ನಾಗಿ ಇದ್ದರು. ಆ ಸಂಕಲ್ಪ ಶಕ್ತಿಯಿಂದಾಗಿ 2 ಸಲ ಸಹ ಅವರು ಸಾವಿನ ದವಡೆಯಿಂದ ಪಾರಾಗಿದ್ದಾರೆ ಅಂತ ನಾನು ಹೇಳಬಲ್ಲೆ. ಇದು ಅವರ ಕೊನೆಯ ದಿನಗಳು. ಬಹುಶಃ ಅಮ್ಮ ಹೇಗೆ ಹೋದರು ಅಂತ, ಅಂದರೆ ಅಷ್ಟು ಆರೋಗ್ಯವಂತರಾಗಿದ್ದವರು ಹೇಗೆ ಹೋದರು ಅಂತ ಕೇಳಿದವರಿಗೆ ಇದು ಸ್ಪಷ್ಟ ಆಗಿರಬೇಕು ಅಂತ. ಹೆಚ್ಚು ಮಾತನಾಡುವುದಿಲ್ಲ. ಈ ಊರನ್ನು ನೆನಪಿಸ್ಕೊಳ್ಬೇಕು. ಅದೇ ಊರವರು ಎಲ್ಲರೂ ಕೂಡ ನಮಗೆ, ನಾವು ದೂರದಲ್ಲಿದ್ದರೂ ಕೂಡ ತುಂಬ ಚೆನ್ನಾಗಿ ಹೆಲ್ಪ್ ಮಾಡಿದಿರಿ. ಅದಕ್ಕೆ ಎಷ್ಟು ನಾವು ಆಭಾರಿಯಾದರೂ ಸಾಕಾಗೋದಿಲ್ಲ. ಇವತ್ತು ಕೂಡ ದೂರ ದೂರಿಂದೆಲ್ಲ ಬಂದಿದ್ದೀರಿ ಅಮ್ಮನಿಗೆ ಶ್ರದ್ಧಾಂಜಲಿ ಅರ್ಪಿಸಲಿಕ್ಕೆ. ನಾವು ನಮ್ಮ ಪದ್ಧತಿ ಪ್ರಕಾರ 13 ದಿವಸಗಳ ಕಾಲ ನಮಗೆ ತುಂಬ ಕಾರ್ಯಗಳು ಎಲ್ಲ ಇರ್ತವೆ. ನಿನ್ನೆ ಎಲ್ಲ ಮುಗೀತು. ಹಾಗಾಗಿ ಅಮ್ಮನಿಗೆ ಸದ್ಗತಿಗಾಗಿ ನಾವು ಎಲ್ಲರೂ ಬೇಕಾದ ಎಲ್ಲ ಧಾರ್ಮಿಕ ಕಾರ್ಯಗಳನ್ನೆಲ್ಲ ಮಾಡಿ ಇವತ್ತು ಊರವರೊಂದಿಗೆ, ಆಮೇಲೆ ಯಕ್ಷಗಾನ ಅಭಿಮಾನಿಗಳು, ಯಕ್ಷಗಾನ ಕಲಾವಿದರು, ಶಿಷ್ಯರು ಅವರೊಂದಿಗೆ ಅವರ ಮೂಲಕ ಅಮ್ಮನಿಗೆ ಶ್ರದ್ಧಾಂಜಲಿ ಅರ್ಪಿಸಲಿಕ್ಕೆ ಅಂತ ಈ ಕಾರ್ಯಕ್ರಮ ನಾವು ಎಲ್ಲ ಮಾಡಿದೆ. ಎಸ್ಪೆಷಲಿ ಪ್ರಭಾಕರ್ ಜೋಶಿಯವರು ನಮಗೆ ಫ್ಯಾಮಿಲಿ ಫ್ರೆಂಡ್ ಥರ ಇದ್ದರು. ಅವರ ಮುತುವರ್ಜಿಯಿಂದ ನಾವು ಈ ಕಾರ್ಯಕ್ರಮ ಮಾಡಿದ್ದೇವೆ. ಊರವರು ನೀವೆಲ್ಲ ಸೇರಿದ್ದೀರಿ, ನಿಮಗೂ ಕೂಡ ತುಂಬ ತುಂಬ ವಂದನೆಗಳು. ಇಷ್ಟು ಹೇಳಿ ನಾವು ಗಾನ ನಮನ ಕಾರ್ಯಕ್ರಮ ಪ್ಲಸ್ ಶ್ರದ್ಧಾಂಜಲಿ ಅಂತ ಯಾರು ಕೂಡ ಬಂದು ಹಾಡುವವರಿದ್ದರೆ ನಮ್ಮಲ್ಲಿ ಇಲ್ಲಿ ಬಂದು ಮಾತಾಡಿ ಅಮ್ಮನಿಗೆ ಗಾನಾರ್ಚನೆ ಮಾಡ್ಬೋದು. ಇನ್ನೂ ಯಾರಾದರೂ ಮಾತಾಡೋದು ಪ್ರೋತ್ಸಾಹಿಸಬೇಕು ಅಂತ ಕೇಳ್ಕೊಳ್ತೀನಿ.
ಇದುವರೆಗೆ ಹರಿಯ ಪಾದದಲ್ಲಿ ಲೀನರಾದಂಥ ಲೀಲಮ್ಮನ ಕುರಿತಾಗಿ ನುಡಿನಮನ ಕಾರ್ಯಕ್ರಮ ನೆರವೇರಿತು. ಇನ್ನು ಮುಂದಕ್ಕೆ ವೇದಿಕೆಯಲ್ಲಿ ಅಮ್ಮನಿಗೆ ಇಷ್ಟವಾದಂತಹ ಯಕ್ಷಗಾನದ ಹಾಡುಗಳನ್ನು ಈ ವೇದಿಕೆಯಲ್ಲಿ ಅವರ ಶಿಷ್ಯ ವೃಂದದವರು, ಅಭಿಮಾನಿಗಳು ಯಾರಾದರೂ ಭಾಗವತರು, ಶಿಷ್ಯರೇ ಆಗಬೇಕು ಅಂತಿಲ್ಲ, ಬಂದು ಸೇರಿದವರು ಯಾರಿದ್ರೂ ಕೂಡ ನಮ್ಮ ಅಂಡಾಲ ದೇವಪ್ರಸಾದ್ ಶೆಟ್ಟರಿದ್ದಾರೆ, ಶಿಷ್ಯರಾದಂಥ ಕಾಶಿಪಟ್ನ ಕರುಣಾಕರ್ ಶೆಟ್ಟಿಗಾರರು, ಶ್ರೀಮತಿ ಶಾಲಿನಿ ಹೆಬ್ಬಾರ್, ದಿವ್ಯಶ್ರೀ ಪುತ್ತಿಗೆ, ಹೀಗೆ ಯಾರೆಲ್ಲ ಅಮ್ಮನಿಗೆ ಗಾನ ನಮನವನ್ನು ಸಲ್ಲಿಸಲಿಕ್ಕೆ ಆಸಕ್ತರಿದ್ದೀರಿ ಎಲ್ಲರೂ ಕೂಡ ಗಾನ ನಮನವನ್ನು ಸಲ್ಲಿಸಬಹುದು. ಹಾಗೆ ಚೆಂಡೆ ಮದ್ದಳೆಗಳಲ್ಲಿ ನಮ್ಮ ಗುರುಗಳ ಶಿಷ್ಯರು ಅನೇಕರಿದ್ದೀರಿ, ಪ್ರತ್ಯೇಕ ಪ್ರತ್ಯೇಕವಾಗಿ ನಾನು ಹೇಳುವುದಿಲ್ಲ. ಆನಂದ ಗುಡಿಗಾರ್, ಗಣೇಶ್ ಭಟ್, ಹೀಗೆ ಎಲ್ಲರೂ ಕೂಡ ಸ್ಥಳೀಯರು ಇದ್ದಾರೆ. ಬಂದು ಅಮ್ಮನಿಗೆ ಗಾನ ನಮನವನ್ನು ಸಲ್ಲಿಸಬೇಕು ಅಂತ ಕೇಳಿಕೊಳ್ತಾ ಇದ್ದೇನೆ.